ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು ತಿಳಿಸ್ಕೊಡ್ಲಿಕ್ಕೆ ಬರ್ತಾ ಇರ್ತಕ್ಕಂಥ ವಿಷಯ ನೆಲನೆಲ್ಲಿ. ನೆಲನೆಲ್ಲಿಯ ಅನೇಕ ಪ್ರಯೋಜನಗಳನ್ನು ಸುಮಾರು ನೀವು ಕೇಳಿರ್ತೀರ ಸ್ನೇಹಿತರೆ. ಆದರೂ ಇದು ತುಂಬ ವಿಶೇಷವಾದ ಒಂದು ವಿಷಯ. ಹೇಗೆ ಅಂತಂದರೆ, ನೆಲನೆಲ್ಲಿಯನ್ನು ನಾನು ಭಾಳ ಸರಿ ಇದ್ರ ಬಗ್ಗೆ ನಾನು ಚರ್ಚೆ ಮಾಡಿದ್ದೀನಿ. ನೆಲನೆಲ್ಲಿಯನ್ನು ಯಾವ ಯಾವ ರೀತಿಯಲ್ಲಿ ನಾವು ಬಳಸ್ಬೋದು ಮತ್ತು ಅದರ ಅದ್ಭುತವಾದ ಪ್ರಯೋಜನಗಳು ಏನೇನಂತ ನಾನು ಇವತ್ತು ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೆಲನೆಲ್ಲಿಯನ್ನು ಜಾಂಡೀಸ್ ಕಾಯಿಲೆಗೆ ಬಳಸ್ಬೋದು ಅನ್ನೋದು ಎಲ್ಲರಿಗೂ ಗೊತ್ತು. ಜಾಂಡೀಸ್ ಕಾಯಿಲೆಗೆ ನೆಲನೆಲ್ಲಿಯನ್ನು ಬಳಸ್ಬೋದು. ನೀವು ನೋಡಿಲ್ಲ ಅಂದರೆ ದಯಮಾಡಿ ನೋಡಿ ನೆಲನೆಲ್ಲಿ ಹೆಂಗಿರುತ್ತೆ ಅಂತ. ಜಾಂಡೀಸ್ ಕಾಯಿಲೆಗೆ ಬಳಸ್ಬೋದು ಅಂತ ಗೊತ್ತಿದೆ. ಇದನ್ನು ಏನು ಮಾಡಬೇಕಂತಂದರೆ, ಯಾವುದೇ ಖರ್ಚಿಲ್ಲದೆ ಸಿಗ್ತಕ್ಕಂಥ ಪ್ರಕೃತಿ ನಮಗೆ ಕೊಟ್ಟಿರ್ತಕ್ಕಂಥ ದಿವ್ಯ ಔಷಧಿ. ಇದನ್ನು ಬುಡ ಸಮೇತ ಕೀಳ್ದೇನೆ ಸ್ನೇಹಿತರೆ, ಅದನ್ನು ಕಾಂಡವನ್ನು ಕತ್ತರಿಸಿ, ಆ ಕಾಂಡ ಇದ್ದರೆ ಮತ್ತೆ ಅದು ಚಿಗುರುತ್ತೆ. ಕಾಂಡವನ್ನು ಕತ್ತರಿಸ್ಕೊಂಡು ಬರ್ಬೋದು. ಕಾಂಡವನ್ನು ಕತ್ತರಿಸಿ ಅದನ್ನು ಚೆನ್ನಾಗಿ ಶುದ್ಧವಾದ ನೀರಿನಲ್ಲಿ ತೊಳೆದು ಸ್ವಲ್ಪ ನೆರಳಿನಲ್ಲಿ, ಅಂದರೆ ಸ್ವಲ್ಪ ಬಿಸಿ ಬಿಸಿಲು ಕಡಿಮೆ ಇರತಕ್ಕಂಥ, ಅಂದರೆ ತುಂಬ ನೆರಳಿಟ್ಟರೂ ಆಗೋದಿಲ್ಲ, ತುಂಬ ಡೈರೆಕ್ಟ್ ಬಿಸಿಲಿನಲ್ಲಿ ಒಣಗಿಸ್ಬಾರ್ದು. ನೆರಳು ಅಂತ ಅಂದರೆ ಬಾಗಿಲ ಮುಂದೆ ಸ್ವಲ್ಪ ಬಿಸಿಲು ಹೊಡಿತಾ ಇರುತ್ತೆ, ಅದರ ಜಳ ಇರುತ್ತೆ, ಅಲ್ಲಿ ಇದನ್ನು ಒಣಗಿಸಿ ಇಡಬೇಕು ಸ್ನೇಹಿತರೆ. ಒಣಗಿಸಿ ಮುಟ್ಟಿದ್ರೆ ಹೆಂಗೆ ಒಣಗಬೇಕು ಅಂತಂದರೆ, ಯಾಕೆ ಇದನ್ನು ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಅದು ಒಣಗಿಲ್ಲ ಅಂತಂದರೆ ಫಂಗಲ್ಸ್ ಆಗ್ತಕ್ಕಂಥ ಫಂಗಸ್ ಆಗ್ತಕ್ಕಂಥ ಅಂದರೆ ಬೂಸ್ಟ್ ಬರ್ತಕ್ಕಂಥ ಸಮಸ್ಯೆ ಜಾಸ್ತಿ ಇದೆ. ಅದರಿಂದ ಏನು ಮಾಡ್ಬೇಕಂತಂದರೆ, ಅದನ್ನು ಹಿಂಗೆ ಕೈಯಿಂದ ಹಿಂಗೆ ಮಾಡಿದ್ರೆ ಪುಡಿ ಆಗಬೇಕು. ಆ ಒಂದು ಹಂತದವರೆಗೆ ನೀವು ಅದನ್ನು ಒಣಗಿಸಿ ಒಂದು ಗಾಜಿನ ಶೀಶೆ ಒಳಗಡೆ ಹಾಕಿಡಬೇಕು ಸ್ನೇಹಿತರೆ. ಗಾಜಿನ ಶೀಶೆ ಒಳಗಡೆ ಹಾಕಿಟ್ರೆ ನನ್ನ ಪ್ರಕಾರ ಸುಮಾರು ಎರಡು ವರ್ಷ ಇದನ್ನು ಬಳಸ್ಬೋದು. ಗಾಜಿನ ಶೀಶೆ ಒಳಗಡೆ ಹಾಕಿಟ್ರೆ ಯಾವುದೇ ರೀತಿ ಫಂಗಸ್ ಆಗ್ತಕ್ಕಂಥ ಸಮಸ್ಯೆ ಇದರಲ್ಲಿ ಇರೋದಿಲ್ಲ. ಇದನ್ನು ಯಾವ ಯಾವ ಅನಾರೋಗ್ಯ ಸಮಸ್ಯೆಗಳಿಗೆ ಇದನ್ನು ಬಳಸ್ಬೋದು ಅನ್ನೋದ್ರ ಬಗ್ಗೆ ಇವತ್ತು ಒಂದು ಸರಳವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಯಾರಿಗೆ ತಿಂದಿರ್ತಕ್ಕಂಥ ಪದಾರ್ಥ ಜೀರ್ಣವಾಗ್ತಾ ಇಲ್ಲ ಸರಿಯಾಗಿ, ಹೊಟ್ಟೆ ಕಟ್ಕೊಂಡಂಗೆ ಆಗ್ತಾ ಇರ್ತದೆ, ಮತ್ತು ಮಲ ತುಂಬ ಕೆಟ್ಟ ವಾಸನೆ ಬರ್ತಾ ಇರ್ತದೆ. ಮಲ ಯಾರು ಮಲ ವಿಸರ್ಜನೆಗೆ ಹೋದಾಗ ಕೆಟ್ಟ ವಾಸನೆ ಬರ್ತಾ ಇರ್ತದೆ ಅಂಥವ್ರು ಈ ಒಂದು ಪೌಡ್ರನ್ನ ಪುಡಿ ಮಾಡಿ, ಪುಡಿ ಮಾಡಿ ಅಂದರೆ ಮಿಕ್ಸಿಗೆ ಹಾಕಿದ್ರೆ ಪುಡಿ ಮಾಡ್ಬೋದಿಲ್ಲ, ಕೈಯಿಂದ ಅದನ್ನು ಒಸಕಿದ್ರೆ ಪುಡಿ ಆಗುತ್ತೆ. ಇದನ್ನು ಏನು ಮಾಡಬೇಕಂತಂದರೆ ಒಂದು ದೊಡ್ಡ ಗ್ಲಾಸ್ನಲ್ಲಿ ಒಂದು ಗ್ಲಾಸ್ನಲ್ಲಿ ನೀರು ಹಾಕಿ ಒಂದು ಚಮಚವನ್ನು ಅದರಲ್ಲಿ ಹಾಕಿ ಸ್ವಲ್ಪ ಕುದಿಸ್ಬೇಕು. ಕುದಿಸಿ ಅದನ್ನು ಪ್ರತಿನಿತ್ಯ ಕುಡಿತಾ ಬಂದರೆ ಕರುಳಿನಲ್ಲಿ ಕಟ್ಟಿರ್ತಕ್ಕಂಥ ಹೊಲಸು ಮತ್ತು ಕರುಳಿನಲ್ಲಿ ಆಗ್ತಕ್ಕಂಥ ಸಣ್ಣ ಸಣ್ಣ ಏನು ಗುಳ್ಳೆಗಳು, ಈಗ ನಾಲ್ಗಿನಲ್ಲಿ ಮೌತಲ್ಸರ್ ಏನಾಗ್ತದೆ ಅಂತ ಹೇಳ್ತೀವಿ, ಅಂಥ ಒಂದು ಸಣ್ಣ ಸಣ್ಣ ಗುಳ್ಳೆಗಳು ಶಮನವಾಗ್ತದೆ. ಮತ್ತು ಮಲ ವಿಸರ್ಜನೆ ಮಾಡಲಿಕ್ಕೆ ಸಮಸ್ಯೆ ಆಗ್ತಾ ಇರ್ತಕ್ಕಂಥವ್ರಿಗೆ ಆ ಮಲ ವಿಸರ್ಜನೆ ಸರಾಗವಾಗಿ ಮಲ ವಿಸರ್ಜನೆ ಆಗ್ತಕ್ಕಂಥದ್ದು. ಹಾಗೂ ನೋಡಿದರೆ ಜಾಂಡೀಸ್ ಕಾಯಿಲೆಗೆ ಒಂದು ಅದ್ಭುತವಾದ ರಾಮಬಾಣ ಸ್ನೇಹಿತರೆ ಇದು. ಈ ಒಂದು ಅದ್ಭುತವಾದ ಗಿಡಮೂಲಿಕೆ ಔಷಧಿಯನ್ನು ದಯಮಾಡಿ ನೀವು ನಿಮ್ಮ ಮನೆಯಲ್ಲಿ ತಂದಿಟ್ಕೊಳ್ಳಿ. ಇದು ಬಹಳ ಕಾಲ ಬಳಸ್ಬೋದು. ಮತ್ತು ಇದರ ಯಾವುದೇ ವಯೋಮಿತಿ ಇಲ್ಲ, ಇದಕ್ಕೆ ದೊಡ್ಡವರು ಬಳಸ್ಬೋದಾ ಚಿಕ್ಕವರು ಬಳಸ್ಬೋದಾ ಅಂತಕ್ಕಂಥ ಯಾವುದೇ ವಯೋಮಿತಿ ಇಲ್ಲ. ಹಾಗೂ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಅಡ್ಡ ಪರಿಣಾಮಗಳು ಇಲ್ಲದಿರ್ತಕ್ಕಂಥ ಅದ್ಭುತವಾದ ಔಷಧಿಯನ್ನು ಬಳಸಿ ಆರೋಗ್ಯವನ್ನು ಸರಿಯಾಗಿ ಇಟ್ಕೊಳ್ಳಿ ಅಂತ ನಾನು ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇನ್ನು ಹಲವಾರು ಸಮಸ್ಯೆಗಳಿಗೆ ಇಲ್ಲಿ ಔಷಧಿಯನ್ನು ನೀಡಲಾಗ್ತದೆ. ಶ್ರೀ ಶಿವಾನಂದ ಆಶ್ರಮ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ. ಇಲ್ಲಿ ನಿಮಗೆ ಸರಿ ಮಾಡ್ಕೊಳ್ಳದೆ ಇರತಕ್ಕಂಥ, ಸರಿ ಮಾಡೋಕ್ಕೆ ಆಗದೇ ಇರತಕ್ಕಂಥ ಸಮಸ್ಯೆಗಳಿಗೆ ಇಲ್ಲಿ ಔಷಧಿಯನ್ನು ನೀಡ್ತೀವಿ. ದಯಮಾಡಿ ಇಲ್ಲಿ ಸಂಪರ್ಕಿಸಿ. ಹಾಗೂ ಕುಡಿತದ ಚಟದಿಂದ ಯಾರು ಹೊರಗಡೆ ಬರಬೇಕು ಅಂತ ಇದ್ದೀರಾ ಅವರಿಗೆ ಔಷಧಿಯನ್ನು ಇಲ್ಲಿ ಕೊಡ್ತೀವಿ. ಹಾಗೂ ಕಣ್ಣಿಗೆ ಹತ್ತಿರ ದೃಷ್ಟಿದೋಷ, ದೂರದೃಷ್ಟಿದೋಷ ಮತ್ತು ಕಣ್ಣಿನ ಪೊರೆ ಇರತಕ್ಕಂಥವ್ರಿಗೆ ಇಲ್ಲಿ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಇಲ್ಲಿ ಹಾಕ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಬಹುದು, ಸಮಸ್ಯೆಗೆ ತಕ್ಕ ಪರಿಹಾರವನ್ನು ಇಲ್ಲಿ ಪಡ್ಕೋಬೋದು ಸ್ನೇಹಿತರೆ. ಇನ್ನು ಮುಂದೆ ಇನ್ನು ಅನೇಕ ಗಿಡಮೂಲಿಕೆ ಮತ್ತು ಅನೇಕ ಮನೆಮದ್ದುಗಳ ಜೊತೆಯಲ್ಲಿ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್. ನಮಸ್ಕಾರ.